ಎಲ್ಲರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ ತಿನ್ ಬ್ಲಾಗ್ ಸ್ಟಾರ್ಟ್ ಮಾಡಮಿ. ನೀರಿನಿಂದ ಸ್ಟಾರ್ಟ್ ಮಾಡೀನಿ. ಎಲ್ಲರ ಜೀವನದಾಗ ಒಳ್ಳೇದಾಗಲಿ, ಈ ನೀರಿನಂಗೆ ಎಲ್ಲರದು ಪವಿತ್ರ ಸಂಬಂಧಗಳಿರಲಿ ಅಂತ ನಾ ತಿಳ್ಕೊತೀನಿ. ವಾತಾವರಣ ನೋಡ್ರಿ ಹೆಂಗಾಗ್ಯದ. ಈಗ ಟೈಮ್ ನೋಡ್ರಿ ಈಗ ಏಳುವರೆ ಆಗ್ಲಕತ್ತದ. ಮಳಿ ಮಳಿ ಬರಂಗಾಗ್ಯದ ನೋಡ್ರಿ. ಈಗ ಇಷ್ಟು ಹೊರಗಿನ ಬಟ್ಟೆಗಳು ಭೀ ತಕ್ಕೊಂಬರ್ತೀನಿ. ಮತ್ತಂದ್ರೆ ಈ ಕಡೆ ಎಲ್ಲ ರಾತ್ರಿನೇ ಸ್ವಲ್ಪ ಸಾಫ್ ಮಾಡಿ ಮನ್ಕೊಂಡ್ಬಿಟ್ಟಿದ್ದ. ಆದ್ರೆ ಇಷ್ಟು ಭಾಂಡೆ ಅವರಿ, ಇಷ್ಟೀಗ ಭಾಂಡೆ ತೊಳ್ಕೊತೀನಿ ರೀ. ಇಷ್ಟು ಚಂದನತ. ಎಲ್ಲರೂ ಖುಷಿ ಖುಷಿಯಾಗಿರಿ ಲೈಫ್ನಾಗ. ಏನೂ ಇಲ್ಲ ನೋಡ್ರಿ. ನಾಯಿನೂ ಹೋದಾಗ ಏನೂ ಒಯ್ಯೋದಿಲ್ಲ, ಹಂಗದ ನೋಡ್ರಿ. ಸೊ ಇವತ್ತು ನಾಳೆ ನನಗೆ ಜಾಸ್ತಿನೇ ಆರಾಮ್ ತಪ್ಲತ್ತದ. ಯಾವಾಗ ನನ್ನ ಟಿಕೆಟ್ ಹರಿತದ ಗೊತ್ತಿಲ್ಲ ನೋಡ್ರಿ. ಹಂಗೆ ನಾ ಅಂಥದ್ದು ಏನು ಪಾಪ ಮಾಡಿ ನನಗೂ ಗೊತ್ತಾಗಲ್ಲಾಗ್ಯದ. ಸೊ ಪರವಾಗಿಲ್ಲ, ಹೋದರ್ ಹೋದೆ ಹೋದೆ. ಯಾವ ಹುಟ್ಟಿದ್ದು ತಂದೆ ಹುಟ್ಸಿದ ತಂದೆ ತಾಯಿ, ಬಟ್ ಸಾವು ಯಾರ ಕೈಯಾಗ ಅದ ರೀ? ಯಾರ ಕೈಯಾಗ ಇಲ್ಲ, ಹೌದಿಲ್ಲ? ಸೊ ಟೆನ್ಷನ್ ತಗೋದಿಲ್ಲ. ಈಗ ಆಫೀಸ್ ಬರ ಬರ ಭಾಂಡೆ ತಿಕ್ತೀನಿ. ಕೂಲರ್ದಾಗ ನಾನು ನೀರು ಹಾಕ್ಕೊಂಡು ಬಿಟ್ಟೀನಿ. ಸೊ ಇಲ್ಲಿ ನಮ್ಮ ಮೂರು ಸಾಬ್ರು ಮನ್ಕೊಂಡಾರ ನೋಡ್ರಿ. ಈಗ ಮಿಕ್ಕ ರಾತ್ರಿ ಬಂದು ನನ್ನ ಬಾತ್ರೂಮ್ ಮಕ್ಕೊಂಡು, ಅವ್ರ ಪಪ್ಪ ಚಿಕ್ಕು ಮಿಕ್ಕು ಎಲ್ಲರೂ ಮನ್ಕೊಂಡು ಬಿಟ್ಟಾರ. ಕೂಲರ್ದಾಗ ನೀರು ಹಾಕಿ ನೋಡ್ರಿ, ಕೂಲರ್ದಾಗ ನೀರು ತುಂಬಲತ್ತದ. ಅದು ನೀರು ತುಂಬಲಕ್ಕ, ಅದು ನೀರು ತುಂಬತ್ತನ. ನಾ ಇಷ್ಟು ಈಗ ಬಡ ಬಡ ಭಾಂಡೆ ತೊಳ್ಕೊಂಡ್ಬಿಡ್ತೀನಿ ನೋಡ್ರಿ. ವಾಷಿಂಗ್ ಮಷಿನ್ದಾಗ ನೀರು ಹಾಕಿದ್ರು ವೇಸ್ಟ್ ಅದ, ಯಾಕಂದ್ರೆ ಅದು ನೀರು ಸೋರಕತ್ತದ. ಸೊ ಇಷ್ಟು ಭಾಂಡೆ ತೊಳ್ಕೊತೀನಿ. ಮೌಸಮ್ ನೋಡ್ರಿ ಎಷ್ಟು ಚಂದ ಆಗ್ಯದ. ಸೊ ಎಲ್ಲ ಮಾಡ್ಕೊಂಬ್ರಿ ಎಲ್ಲ ಕೆಲಸಗಳು. ಇಲ್ಲಿ ನೋಡ್ರಿ ಈಗ ಮಳೆ ಬರ್ಲಿಕ್ಕೆ ಶುರು ಆಗ್ಯದ ನೋಡ್ರಿ. ಈಗ ಚಿಟಿ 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 ಮಳೆ ಬರ್ಲಕತ್ತದ ನೋಡ್ರಿ. ಸುಮ್ಮ ಬಟ್ಟೆ ತಕ್ಕೊಂಬಿಡ್ತೀನಪ್ಪ, ಇಲ್ಲಾಂದ್ರೆ ಈ ಬಟ್ಟೆಗಳು ಭೀ ಮತ್ತೆ ತೊಯ್ದು ಹೋಗಂಗವ. ಇಷ್ಟು ಈಗ ಬಟ್ಟೆ ತೊಳ್ಕೊಂಬಿಡ್ತೀನಿ ಇಷ್ಟು ಹೊರಗೆ. ಇನ್ನು ನೋಡ್ರಿ ಸಾಫ್ ಮಾಡಿಸ್ತೀವಂತ ಎಲ್ಲೋರ್ ಬಲ್ಲಿ ಐವತ್ತೈವತ್ತು ರೂಪಾಯಿ ತೊಗೊಂಡಿದ್ರು. ಇಲ್ಲಿ ಸಾಫ್ ಮಾಡ್ಸಕತ್ತಾರ ನೋಡ್ರಿ. ಈಗ ಮನುಷ್ಯ ಕಷ್ಟಪಟ್ಟು ದುಡಿಬೇಕು ನೋಡ್ರಿ, ಇಷ್ಟಪಟ್ಟು ಬದುಕ್ಬೇಕು ಇದಕ್ಕೆ ಅಂತಾರೆ ನೋಡ್ರಿ. ಈಗ ಅವರಿಬ್ರು ಗಂಡ ಹೆಂಡ್ತಿ ಎಷ್ಟು ಚಂದ ಚಂದ ಕೆಲಸ ಮಾಡಕತ್ತಾರಾಗ. ಇದಕ್ಕೆ ಅಂತಾರೆ ನಿಜವಾದ ಜೀವನ ಅಂತ. ಎಷ್ಟು ಚಂದ ಸಾಫ್ ಮಾಡ್ಯಾರ ನೋಡ್ರಿ. ಈಗ ಮಳೆ ಒಂದು ಹೊಂಟತ್ತಲ್ರಿ ನಾವು ಇದು ಚಿಟಿ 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 ಚಿಟಿ. ಪುದೀನ ಗಿಡಕ್ಕೆ ನೋಡ್ರಿ, ಪುದೀನ ಎಷ್ಟು ಚಂದ ಆಲಕತ್ತಾವ ಆಲ್ರಿ, ಎಷ್ಟು ಕ್ಯೂಟ್ ಕಾಣಿಸಕತ್ತಾವ ನೋಡ್ರಿ. ಬಟ್ಟಿರೆ ಇಷ್ಟು ತಕ್ಕೊಂಬಿಟ್ಟಿನಿ, ಹೋಗಂಬರ್ರಿ ಈಗ ಮನ್ಯಾಗ. ಹೊಂಟರ್ನು ಇಷ್ಟು ಉಬಾರದ ನೋಡಿ. ಇಲ್ಲಿ ಫ್ಯಾನ್ ಹಚ್ಕೊಂಡು ಕೆಸಿಂದ ಇಲ್ಲಿ ನಾ ಭಾಂಡೆ ತಿಕ್ಲಕತ್ತೀನಿ ನೋಡಿ. ಕಡಾಯಿ ಬೊಗಣಿ ಎಲ್ಲ ತೊಳೆದ ಮ್ಯಾಗಿಟ್ಟೇನಿ, ಪ್ಲೇಟ್ಗಳು ತೊಳ್ಕೊಲಕತ್ತಿದ್ದೆ ನಾನು. ನನ್ನ ಸಲುವಾಗಿ ಹಾಗೆ ಮತ್ತು ಗರಂ ನೀರು ಮಾಡ್ಕೊಂಡೇನು ಕುಡ್ಲಿಕ್ಕೆ ಸಬಕ್ಕು ಗರಮವ. ಈ ಭಾಂಡೆ ತೊಳೆದು ಕೆಸಿಂದ ಕುಡಿಬೇಕಲ್ಲತ್ತೀನಿ. ಇದ್ರ ಈ ಮಳೆ ನೋಡ್ರಿ, ಇದು ಚಿಟಿ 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 ಮಳೆ ಹತ್ತತ್ ನೋಡ್ರಿ ಇದು. ಇನ್ನವನು ಮನ್ಯಾಗ ಇಷ್ಟು ಭಾಂಡೆ ಅದು ಎಲ್ಲ ತೊಳ್ಕೊಂಡು ಎಲ್ಲ ಚಂದ ಶಿಸ್ತನ್ನ ಒರೆಸ್ಕೊಂಡ್ಬಿಟ್ಟಿನಿ. ಮತ್ತಂದ್ರೆ ಈ ಕಡೆ ಗ್ಯಾಸ್ ಕಟ್ಟಿನಿ ಎಲ್ಲ ಒರೆಸ್ಕೊಂಡ್ಬಿಟ್ಟಿನಿ ನೋಡ್ರಿ. ಗರಂ ನೀರವ ಕುಡಿಬೇಕು. ಮತ್ತಂದ್ರೆ ಚಿಟಿ ಚಿಟಿ ಮಳೆ ಹೊಂಟದಲ್ಲ, ಬಟ್ಟೆ ಇಷ್ಟು ತೊಗೊಂಡು ಬಂದ್ಬಿಟ್ಟಿನಿ ನೋಡ್ರಿ. ಇಲ್ಲಿ ಕಸ ಗುಡಿಸ್ಕೆಸಿಂದ ಇಲ್ಲೇ ತೆಳಗೆ ಹಾಕ್ಬಿಟ್ಟಿನಿ ರೀ. ಇಲ್ಲೇ ಸುಮ್ಮ ಅಂದ್ರೆ ಒಣಗ್ಯಾವ ಬಿಡ್ರಿ, ಅಂದ್ರೆ ಸುಮ್ಮ ಹಂಗೆ ನಾರ್ಮಲ್ ಸ್ಮೆಲ್ ಬರಂಗತ್ತಿಲ್ಲ ಹಾಕ್ಬಿಟ್ಟಿನಿ. ಶರ್ಟ್ ಪ್ಯಾಂಟ್ ಅದು ಇಲ್ಲಿ ಭೀ ಪ್ಯಾಂಟ್ ಅದು ಹಾಕಿಬಿಟ್ಟು ನೋಡ್ರಿ. ಅದಿಷ್ಟು ಈಗ ನೀರು ಕುಡ್ದು ಒಂದು ಸ್ವಲ್ಪ ವಿಡಿಯೋ ಎಡಿಟ್ ಮಾಡಿ ಎಲ್ಲ ಮಾಡಿ ರಿಲ್ಯಾಕ್ಸ್ ಮಾಡ್ಕೋತೀನಿ. ಆಮ್ಯಾಗ ಏನ್ರಿ ನಾಷ್ಟ ಗೀಷ್ಟ ಅಡುಗೆ ಅದು ನಾ ಆಮ್ಯಾಗ ಮಾಡ್ಕೋತೀನಿ ನೋಡ್ರಿ. ಬ್ಲಾಗ್ ಮಾತ್ರ ಎಲ್ಲರೂ ಕಂಟಿನ್ಯೂ ಆಗಿ ನೋಡ್ರಿ. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumbaಕ್ಕೆ ತೋರಿಸ್ರಿ ಅಂತ ಹೇಳ್ಕೊತಾ. ಮತ್ತು ನನ್ನ ಫೇಸ್ಬುಕ್ ಅಕೌಂಟ್ನೂ ಅದ ನೋಡ್ರಿ. ನನ್ನ ಫೇಸ್ಬುಕ್ I D ಹೆಸರದ Ambika Santosh kutumba ಅಂತ ಕೆಸಿನ. ಅದು ಭೀ ಹೋಗಿ ಕೆಸಿನ ನೀವೆಲ್ಲರೂ ಇದು ಮಾಡ್ಕೋರಿ, ಏನಂತ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಇನ್ಸ್ಟಾಗ್ರಾಮ್ I D ಅದ ಅಂಬಿಕಾ ಶ್ರೀತ್ರವಾರ ಅಂತ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ಸಪೋರ್ಟ ಇದೇ ರೀತಿ ಇರಲಿ ಅಂತ ಹೇಳ್ಕೊತ ಬರ್ರಿ. ಬ್ಲಾಗಿಗೆ ಈಗ ಕಂಟಿನ್ಯೂ ಮಾಡಮಂತ. ಫಸ್ಟ್ ಈಗ ನಾನೀಗ ಗರಂ ನೀರು ಕುಡಿತೀನಿ ನೋಡ್ರಿ. ಟೈಮ್ ನೋಡ್ರಿ ಹನ್ನೊಂದುವರೆ ಆಲತ್ತದ. ಇವ್ರು ಮೂರು ಮಂದಿ ಅಪ್ಪ ಮಕ್ಕಳು ಏಳಲಿ ಆಗ್ಯಾರ ನೋಡ್ರಿ ಮಕ್ಕೊಂಡವ್ರು. ಸಾಕೈತಿ, ಹೇಳ್ತಾರೇನು ಹೇಳ್ತಾರೇನು ಅಂತ ನಾನು ನೋಡ್ದೆ. ಯಾರು ಏಳಲಾಗ್ಯಾರ. ಲೈಟ್ ಚಾಲೂ ಮಾಡಿದ್ರೆ ಲೈಟ್ನು ಬಂದ್ ಮಾಡಿಸ್ಬಿಟ್ಟಾರೆ, ಕಣಕ್ ಕುಕ್ಲತ್ತದತ್ತ. ಇನ್ನ ಇನ್ನ ತನ ಚಾ ಇಲ್ಲ, ನಾಷ್ಟ ಇಲ್ಲ, ಊಟ ಇಲ್ಲ, ತಿಂಡಿ ಇಲ್ಲ, ಏನಿಲ್ಲ ನೋಡ್ರಿ. ಈಗ ಮೂರಕ್ಕೆ ಮೂರು ಮನ್ಕೊಂಡವ್ ನೋಡ್ರಿ. ಈಗ ಟೈಮ್ ನೋಡ್ರಿ ಈಗ ಎಷ್ಟಾಗ್ಯದ ನೋಡ್ರಿ ಈಗ ಹನ್ನೊಂದುವರೆ. ಹೋಗಿ ಕಮ್ಸೆ ಕಮ್ ಚಾರೆ ಮಾಡಿ ನನ್ನಾರೆ ಕುಡಿತೀನಿ ರೀ. ಯಾವಾಗ ಕುಡಲಕ, ಯಾವಾಗ ಕೇಳಲಕ್ಕ, ಯಾವಾಗ ಬಿಡಲಕ್ಕ. ಈಗ ಚಾ ಮಾಡಕ್ಕೆ ಇಟ್ಟೀನಿ. ಹೊರಗೆ ಬಿಸಿಲು ಹೆಂಗದ ನಿಮಗೆ ತೋರಿಸ್ತೀನಿ ಅಂದರ್. ಈಗ ಮಳೆ ಬಂತು ಬಿ ಹೋಯ್ತು ಬಿ, ಇಷ್ಟು ಒಣಗ್ತು ಬಿ. ಈಗ ನೋಡ್ರಿ ಈಗ ಬಿಸಿಲು ಹೆಂಗದ. ಛೇ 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 ಛೇ, ಕಣ್ಣಲ್ಲಿ ಕುಕ್ಲಕತ್ತದ ನೋಡಿ, ಹಂಗದ ನೋಡಿ, ಅಷ್ಟು ಗರ್ಮಿ ಅಲತ್ತದ. ಇದಿಷ್ಟು ಚಾ ಮಾಡಿ ಈಗ ಬೆಂಡಿಕಾಯಿ ಪಲ್ಯ ಚಪಾತಿ ಮಾಡ್ಕೊತೀನಿ ನೋಡ್ರಿ. ಯಾವಾಗ ಕೇಳಲಕ್ಕ, ಯಾವಾಗ ಬಿಡಲಕ್ಕ. ನೋಡ್ರಿ ಈಗ ಚಾ ಇಟ್ಟಿನಿ, ಬೆಂಡಿಕಾಯಿ ಪಲ್ಯ ಚಪಾತಿ ಅದು ಎಲ್ಲ ಮಾಡ್ಕೊತೀನಿ. ಆಮ್ಯಾಗ ಸ್ನಾನ ಮಾಡ್ಕೊತೀನಿ, ಯಾಕಂದ್ರೆ ಗರ್ಮಿ ಭಾಳ ಅದ. ಡಬಲ್ ಡಬಲ್ ಸಲ ಬರೀ ಚಂತನ ಮೈ ತೊಕ್ಕೋದೆ ಆಗ್ಲಕತ್ತದ. ಈಗ ಅವ್ರಿಗೆ ಎಬ್ಬಸ್ತೀನಿ, ಎದ್ರು ಓಕೆ, ಇಲ್ಲ ಅಂತಂದ್ರೆ ನನ್ನ ಈ ಕಡೆ ಬೆಂಡಿಕಾಯಿ ಫ್ರೈ ಮಾಡ್ಲಿಕ್ಕೆ ಇಟ್ಟು ನಾನು ಈ ಕಡೆ ಹಿಟ್ಟು ನಾದ್ಕೊಂಡು ಚಪಾತಿ ಲಟಾಸ್ಬಿಡ್ತೀನಿ. ಯಾವಾಗ ಎದ್ದು ಉಣಲಕ್ಕ ಏನ್ಯಾಕೆ ಮಾಡಲ್ಲ. ಏಳು ಏಳು ಅಂತ ಹೇಳಿ ಸಾಕೈತೆ ನನಗೆ. ಚಾ ಉಕ್ತಿತ್ತು ನೋಡ್ರಿ. ಈಗ ಚಾ ಕುದ್ದದ ಅಂತಂದಿದಾರ, ಅರ್ಧಕ್ಕೆ ಬಂದ್ ಮಾಡಿಬಿಟ್ಟಿದ. ಯಾಕಂತಂದ್ರೆ ಅವ್ರಿಗೆ ಎಲ್ಲರಿಗೆ ಎಬ್ಬಸ್ದವ್ರು ಎದ್ರು ಮತ್ತು ಅವ್ರ ಜೊತೆನೇ ಚಾ ಕುಡಿಬೇಕಂತ ಕೇಸಿಂದ ನಾನು ಬಂದ್ ಮಾಡಿಬಿಟ್ಟೆ. ಮಿಕ್ಕಣ ಹೋಗಿ ರಸ, ಬಿಸ್ಕಿಟ, ಹಾಲ ಮತ್ತಂದ್ರೆ ಮೊಸರು ತೊಗೊಂಬಂದನ. ನಾನು ಈಗ ಹಿಟ್ಟನ್ನು ಸೋಸ್ಕೊಂಡಿನಿ, ಟಮಾಟೆ, ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿನೂ ಹುರ್ಕೊಂಡಿನಿ ಈಗ ಪಲ್ಯ ಮಾಡೋ ಸಲುವಾಗ. ತೊ ಫಸ್ಟ್ ಎಲ್ಲರೂ ಕಲ್ತ್ ಕೇಸಿಂದ ಚಾ ಕುಡಿತೀವಿ, ಆಮ್ಯಾಗ ನಾನು ಅಡುಗೆ ಮಾಡ್ಕೊತೀನಿ ನೋಡಿ. ಕಿಲ್ ನೋಡಿ ಹೆಂಗೆ ಇಣಕಿ ಇಣಕಿ ನೋಡಕತ್ತಾನ್ರಿ ಈಗ. ಈಗ ನಾಲ್ಕು ಮಂದಿ ಸಲುವಾಗಿ ಈಗ ಚಾ ಸೋಸ್ಕೊಂಬಂದೀನಿ. ಮಿಕ್ಕಣ್ಣ ಇಲ್ಲನ, ಚಿಕ್ಕಣ್ಣ ಇಲ್ಲನ, ಅವ್ರ ಪಪ್ಪ ಎಲ್ಲ ಹಾಸಿಗೆ ಮಡಚಿ ಚಂದ ನೀಟಾಗಿ ಇಡ್ಲಕತ್ತಾರ ನೋಡ್ರಿ. ಈಗ ಎಷ್ಟು ಮಂದಿ ಕಲ್ತಿಸಿಂದ ಈಗ ಚಾ ಕುಡಿತೀವಿ ನೋಡ್ರಿ. ಬರೆಲ್ಲರೂ ಚಾ ಕುಡಿಯಮ್ ನೋಡಿ. ನಾ ಚಪಾತಿಗೆ ಹಿಟ್ಟು ತಗೊಂಡಿನಿ, ಉಪ್ಪು ಹಾಕೊಂಡಿನಿ. ಆದ್ರೆ ನಿಮ್ಗೆ ಎಲ್ಲರಿಗೂ ಒಂದು ಮಾತು ಹೇಳ್ತೀನಿ, ಭೂಕಂಪ ಆದ್ರೆ ಈಗ ಬರಗಾಲ ಬಿದ್ದಾಗ ಈ ಭೂಮಿ ಹಿಂಗೆ ಆಗ್ತದ, ಹೌದಲ್ರಿ? ಈಗ ನೋಡ್ರಿ, ಹೆಂಗಾಗ್ಯದ ನೋಡ್ರಿ ಈಗ, ಏಕ್ದಮ್ ಸಿಳಿ ಸಿಳಿದಂಗೆ ಆಗ್ಯದ, ಹೌದಿಲ್ರಿ? ಇಲ್ಲಾಂದ್ರೆ ಊರಾಗ ಮಳಿ ಬಂದಾಗ ಬರಗಾಲ ಬಿದ್ದಾಗ ಹಿಂಗೆ ಆಗ್ತದಿಲ್ರಿ, ಭೂಮಿ ಹಿಂಗೆ ಸಿಳಿ ಹೋಗ್ತದ ನೋಡ್ರಿ. ಈಗ ನಾ ಬಡ ಬಡ ಈಗ ಚಪಾತಿಗೆ ಇದು ಹಿಟ್ಟು ನಾದ್ಕೋತೀನಿ, ಆಮೇಲೆ ಕಿಚನ್ನಾಗ ಹೋಗ್ತೀನಿ. ಕಿಚನ್ನಾಗ ಖರೆ ಹೇಳ್ತೀನಿ ರೀ, ಇಷ್ಟು ಧಗಸಕತ್ತದ ನಾವು ನಾ ಕೇಳಬೇಡ್ರಿ, ನಂಗೆ ನಿಂದ್ರಕ್ ಆಗಲ್ಲ ಆಗ್ಯದ, ಅಷ್ಟು ಧಗ್ ಧಗ್ ಅಲ್ಲಕತ್ತ. ಅದಕ್ಕೆ ಸುಮ್ಮ ಇಲ್ಲೇ ಹಿಟ್ಟು ನಾದ್ಕೋಬೇಕಲ್ಲತ್ತೀನಿ. ಹಿಟ್ಟು ನಾದ್ಕೊಂಡೇ ಪಲ್ಯ ಮಾಡ್ತೀನಿ ರೀ. ಮತ್ತು ಇನ್ನೂ ಒಂದು ಏನೋ ಮಾಡ್ಲಕತ್ತೀನಿ ಸ್ಪೆಷಲ್. ಉತ್ತರ ಕರ್ನಾಟಕ ಮಂದಿ ಮನ್ಯಾಗ ಅದು ಫಿಕ್ಸ್ ಫಿಕ್ಸ್ ಕಂಪಲ್ಸರಿ ಇರ್ತದೆ. ಅದು ಇರ್ಲಿಲ್ಲ ಅಂದ್ರೆ ಅದು ನಡೆಯಲೇ ಇಲ್ಲ ಅವ್ರ ಮನ್ಯಾಗ ಯಾರ್ದು ಹಂಗದ ಅಲ್ಲ.
ಅದಂದ್ರೆ ರಾಗಿ ಮುದ್ದಿ, ರಾಗಿ ಮುದ್ದಿ.
ಒಂದ್ ಅದ ರೀ, ತೋರಿಸ್ತೀನಿ, ಅದು ನಾನು ನಿಮ್ಗೆ ಮಾಡಿ ತೋರಿಸ್ತೀನಿ ನಾ ಏನ್ ಮಾಡತ್ತೀನಂತ. ಹಿಟ್ಟು ನಾದದಾಗ ನಾ ಫಸ್ಟ್ ಅದೇ ಮಾಡಿ ಆಮ್ಯಾಗ ನಾ ಪಲ್ಯ ಮಾಡ್ಕೊತೀನಿ. ಯಾಕೋ ಭಾಳ ದಿನ ಆಯ್ತು ತಿನ್ನಂಗ್ ತಿನ್ನಂಗ್ ಅಲ್ಲಕತ್ತದ ನನಗೆ. ಎಲ್ಲಿ ಒಂದ್ ಮುಂಜಾನೆ ಎದ್ದಾಗ ಹಿಡ್ದು ಆಸೆ ಅಲ್ಲತ್ತದ ನನಗೆ.
ರೊಟ್ಟಿ, ಜ್ವಾಳ ರೊಟ್ಟಿ, ಜೋಳ ರೊಟ್ಟಿ.
ಅಲ್ಲ, ಜೋಳದ ರೊಟ್ಟಿದ್ನು ಅಲ್ಲ ಅದು.
ಹಾಂ,
ನಿಮ್ಮನ್ನ ತೋರಿಸ್ತೀನಂತ್ರಿ ನಾ ಏನ್ ಮಾಡ್ಬೇಕಲ್ಲತ್ತೀನಿ. ನನ್ಗೆ ಎಲ್ಲಿ ತಿನ್ನಂಗಾಗಿದ್ದದು ಎಲ್ಲಿ
ಗ್ರೀನ್ ಗ್ರೀನ್ ವಾಲ ನೋಡ್ರಿ ಫ್ರೆಂಡ್ಸ್. ಮಮ್ಮಿ ಮತ್ತು ಪಪ್ಪ ಕಲ್ತ್ಕೆ ಇದು ಟೇಬಲ್ ರಿಪೇರ್ ಮಾಡ್ಲತ್ತ ನೋಡ್ರಿ. ಈಗ ಮಮ್ಮಿ ಟೇಪ್ ಹಚ್ಲತ್ತ ಮತ್ತು ಪಪ್ಪ ಏನಾಗಲಿ
ಹಚ್ಚಕ್ಕೆ ಇನ್ನೊಂದು ಕಟ್ ಮಾಡ್ತೀನಿ. ಇದು ಟೇಬಲ್ ಹೆಂಗಾಗಿತ್ತಂದ್ರ ಇದು ಪೂರಾ ಹಿಂಗ್ ಖರಾಬ್ ಆಗಿತ್ರಿ. ಇದು ಇದೆಲ್ಲ ಹಿಂಗ ಉದುರ್ಕೊಂಡ್ ಉದುರ್ಕೊಂಡ್ ಹೊರಗೆ ಹೊಂಟಿತ್ತೆಲ್ಲ. ಬ್ಯಾಗ್ ಅಲ್ಲಿ ನೋಡ್ಗಂತ ತೋರ್ಸದ ಬ್ಯಾಗ್ ಹಂಗ ಹೊಲಸಾಲಕತ್ತೀವು.
ನೋಡ್ರಿ.
ಸೊ ಅದಕ್ಕೀಗ ಜುಗಾಡ್ ಏನಾರ ನಾವು ಇಂಡಿಯಾದಾಗ ಜುಗಾಡ್ ಮಾಡ್ಲಿಲ್ಲ ಅಂದ್ರೆ ನಮ್ಗೆ ನಡೆಯಲ್ಲ. ಅದಕ್ಕೆ ಇದಕ್ಕೆ ಏನ್ ಮಾಡ್ತೀವಿ, ಸುಮ್ ಪ್ಲಾಸ್ಟಿಕ್ ಹಾಕ್ಬಿಡ್ತೀವಿ.
ಪಪ್ಪ ಪಪ್ಪ ಹತ್ತು ರೂಪಾಯಿ ಬೇಕು.
ಸುಮ್ಮನೆ ಹೊಸ ಟೇಬಲ್ ಎದಕ್ಕೆ ತಗೋಬೇಕು, ಸುಮ್ಮನೆ ರೊಕ್ಕ ಎದಕ್ಕೆ ವೇಸ್ಟ್ ಮಾಡಬೇಕು, ಅಡ್ಜಸ್ಟ್ ಮಾಡಿ ಹೋಗಮ್ ಸ್ವಲ್ಪ ದಿನ ಹಂಗೆ.
ಪಪ್ಪ ಪಪ್ಪ ಹತ್ತು ರೂಪಾಯಿ ಬೇಕು. ನೋಡ್ರಿ ಫ್ರೆಂಡ್ಸ್, ಈ ಮಮ್ಮಿ ಇಲ್ಲಿ ಟೇಬಲ್ ಚಂದ ಮಾಡ್ಲತ್ತ ನೋಡ್ರಿ. ಅಂದ್ರೆ ಖರಾಬಾಗಿತ್ತು, ರಿಪೇರಿ ಮಾಡ್ಲತ್ತ.
ಇದಕ್ಕೆ ಆರಾಮ್ ತಪ್ಪಿದ್ದಕ್ಕೆಲ್ಲ ಬ್ಯಾಂಡೇಜ್ ಹಚ್ಕೇಸ ಚಂದ ಮಾಡೀನಿ. ಸೊ ಈಗ ವಾಪಸ್ ಟೇಬಲ್ ರೆಡಿ ಆಯ್ತು. ಇದಕ್ಕೆ ಇದ್ರೊಳಗೆ ಇಟ್ಬಿಡ್ತೀವಿ. ಇದ್ರಾಗೆಲ್ಲ ಒಂದ್ ಸೈಡ್ ಬುಕ್ಸ್, ಒಂದ್ ಸೈಡ್ ಇದೆಲ್ಲ ರಬ್ಬಲ, ಪೆನ್ಸಿಲ್, ಶಾರ್ಪ್ನರ್ ಏನೇನು ಇಡೋದು ಆ ಕಡೆ ಇದು ಇಟ್ಬಿಡ್ತೀವಿ.
ನನ್ನ ಜಿಮೆಟ್ರಿನ ಕೊಡ್ತೀನಿ.
ಒಂದ್ ಸೈಡ್ ಫೈಲ್ ಗಿಲ್ ಎಲ್ಲ ಇಟ್ಬಿಡ್ಬೇಕಂತ ಪ್ಲ್ಯಾನ್ ಅದ. ಸೊ ನೋಡಮ್ಮ, ಈಗ ಒಂದು ಕೆಲಸ ಮಾಡಿ, ಈಗ ಇದು ಚಂದ ಒರ್ಸ್ಕೊ ಫಸ್ಟ್ ಅರ್ಬಿ ತೊಗೊಂಡು. ಹಾಂ, ಅರ್ಬಿ ತೊಗೊಂಡು ಒರ್ಸ್ಕೊಂಡೆ ಎಲ್ಲ ಇಟ್ಬಿಡು ಈಗ.
ಪಪ್ಪ ಬಿ ಇಲ್ಲೇ ಕೂತಾರ ನೋಡ್ರಿ.
ಫೈನಲಿ ರೆಡಿ. ನೋಡ್ರಿ ಇನ್ನಗಳ ಎಷ್ಟು ಬಿಸಿಲಿತ್ತು, ಈಗ ವಾಪಸ್ಸೆ ಮತ್ತೆ ಗಾಳಿ ಗಿಳಿ ಬಿಸ್ಲತ್ತದ, ಮತ್ತೆ ಮೋಡ ಮೋಡ ಆಗ್ಯದ ನೋಡ್ರಿ, ಮತ್ತೆ ಮಳಿ ಬರಂಗ ಆಗ್ಯದ ನೋಡ್ರಿ. ಮೌಸಮ್ ಫುಲ್ ಖರಾಬ್ ಆಗ್ಬಿಟ್ಟದ ನೋಡ್ರಿ. ಸೊ ಅದು ಏನಕ್ಕಾಗಲ್ಲಕ್ಕ ಬರ್ರಿ, ನಾವೊಂದು ಸ್ಪೆಷಲ್ ಆದ ಉತ್ತರ ಕರ್ನಾಟಕ ಸ್ಟೈಲ್ನಾಗ ನಾವು ಚುರ್ಮರಿ ಮಾಡಮ್ರಿ. ಈ ಚುಡುವ ಅಂತೀವಲ್ರಿ, ತೋ ನಮ್ಮ ಕಡೆಗೆ ನಾವು ಚುರ್ಮರಿನೂ ಅಂತೀವಲ್ರಿ, ಇಲ್ಲಾಂದ್ರೆ ಚೂಡ ಅಂತೀವಿ. ತೋ ಬರ್ರಿ ಮಾಡಮ್, ಭಾಳ ದಿನ ಆಯ್ತು ತಿಲ್ಲಾರ್ದು, ಭಾಳ ಆಸೆ ಎಲ್ಲ ತಿನ್ಬೇಕಂತ ಕೇಸಿನ. ತೋ ನಾ ಅದಕ್ಕೋಸ್ಕರ ನೋಡ್ರಿ ಇದು ತೊಗೊಂಡಿನಿ, ಅಳ್ಳ ತೊಗೊಂಡಿನಿ, ಮತ್ತಂದ್ರೆ ಖಾರದ ಪುಡಿ ತೊಗೊಂಡಿನಿ, ಉಪ್ಪು ತೊಗೊಂಡಿನಿ, ಅರ್ಶಿಣ ತೊಗೊಂಡಿನಿ, ಸ್ವಲ್ಪ ಮಸಾಲೆ ಖಾರ ತೊಗೊಂಡಿನಿ, ಶೇಂಗಾ ತೊಗೊಂಡಿನಿ, ಪುಟಾಣಿ ತೊಗೊಂಡಿನಿ, ಕರಿಬೇವು ತೊಗೊಂಡಿನಿ, ಬೆಳ್ಳುಳ್ಳಿ ತೊಗೊಂಡಿನಿ, ಸಾಸ್ವೆ ಜೀರಿಗೆ ಎಲ್ಲ ತೊಗೊಂಡಿನಿ. ನಮ್ಮ ಎಲ್ಲಕ್ಕಿಂತ ಇಂಪಾರ್ಟೆಂಟಾಗಿ ಕಡಾಯಿ ಮತ್ತಂದ್ರೆ ಎಣ್ಣೆನೂ ತೊಗೊಂಡಿನಿ ನೋಡ್ರಿ. ನಾ ಈಗ ನಾ ಏನು ಮಾಡ್ತೀನಿ, ಎಣ್ಣೆನೂ ಗರಂ ಆಗ್ಯದ, ಅದ್ರಾಗ ಈಗ ಇವಿಷ್ಟು ಹಾಕಂಬ್ರಿ. ಇವಿಷ್ಟು ಚಂದ ಫ್ರೈ ಆದ್ಬೇಕ ಪುಟಾಣಿ ಶೇಂಗಾ ಹಾಕಮ್ಮ, ಆಮ್ಯಾಗ ಮಸಾಲೆ ಹಾಕಿ ಆಮ್ಯಾಗ ಅಳ್ಳು ಹಾಕಮ್ ನೋಡ್ರಿ. ಇವಿಷ್ಟು ಇದ್ರಾಗ ಹಾಕ್ಲಕತ್ತೀನಿ. ಎಣ್ಣೆ ಚಂದನತ್ತಿಗೆ ಗರಂ ಆಗ್ಯದ ನೋಡ್ರಿ ಇದು.
ಚಿಕ್ಕು ಮಿಕ್ಕು ಬಿ ಹೇಳತ್ತೀರಿ ಮಮ್ಮಿ ಮಾಡು ಮಮ್ಮಿ ಚುಡುವ ಅಂತ. ಸೊ ಭಾಳ ದಿನ ಆಗಿತ್ರಿ ಚುಡುವಾನು ತಿಲ್ಲಾರ್ದು. ಸೊ ಮಾಡಮ್ ಅಂತೇಸಿಂದ್ರ ಮಾಡಕತ್ತೀನಿ ನೋಡ್ರಿ. ಮೌಸಮ್ನು ಭಾರಿ ಆಗ್ಯದ. ಸುಮ್ಮ ಅವಾಗ ಅವಾಗ ಏನು ಮನ್ಯಾಗ ಏನು ಭೀ ತಿಲ್ಲಕ್ಕೆ ಏನೂ ಇರಲಿಲ್ಲ ಊಟ ಏನಂದ್ರೆ ಸ್ವಲ್ಪ ಚುಡುವ ಹಾಕೊಂಡು ತಿಂದೆವು, ಜ ಒಂದು ಗ್ಲಾಸ್ ನೀರು ಕುಡ್ದೇವು ಅಂದ್ರೆ ಹೊಟ್ಟೆ ತುಂಬ ಬಿಡ್ತದೆ ನೋಡ್ರಿ. ಜರ ಫ್ರೈ ಅಲ್ಲಿ ಘಮ ಘಮ ವಾಸನೆ ಬರ್ಲಿದ್ರ. ಈಗ ನೋಡ್ರಿ ಎಷ್ಟ್ ಚಂದ ಫ್ರೈ ಆಗ್ಲಕತ್ತದ, ಈಗ ಮಸ್ತ್ ವಾಸನೆ ಹೊಂಟದ. ಇದ್ರಾಗ ನಾ ಏನು ಹಾಕ್ಲತ್ತೀನಿ ಅಂದ್ರೆ ಈಗ ಶೇಂಗಾ ಪುಟಾಣಿ ಹಾಕೊಲತ್ತೀನಿ ನೋಡ್ರಿ. ಇದಕ್ಕೂ ಚಂದ ಈಗ ನಾನು ಫ್ರೈ ಮಾಡ್ಕೋತೀನಿ. ಆದ್ರೆ ಹೊತ್ತಸ್ಕೋಬಾರ್ದ್ರಿ, ಸ್ಲೋ ಇಟ್ರೆ ನೀವು ಮಾಡ್ಕೋಬೋದು, ಹೊತ್ತಸ್ಕೋಬೇಡ ನೋಡ್ರಿ ಅಷ್ಟು. ಈಗ ನೋಡ್ರಿ ಇಷ್ಟು ಚಂದನತ್ತ ಈಗ ಇಷ್ಟು ಚಂದ ಫ್ರೈ ಆಗ್ಯದ, ಹೊತ್ತಸ್ಕೊಲಾರ್ದಂಗೆ ಫ್ರೈ ಮಾಡೀನಿ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ನೋಡ್ರಿ, ಈಗ ಗ್ಯಾಸ್ ಆಫ್ ಮಾಡ್ಕೆಸಿನ ನಾನು ಈಗ ಮಸಾಲೆ ಹಾಕೋತೀನಿ. ಇಲ್ಲಾಂದ್ರೆ ಇವು ಏನಾಗ್ತದ್ರಿ ಸುಟ್ಟೋಗ್ಬಿಡ್ತದಲ್ರಿ, ಅದಕ್ಕೋಸ್ಕರ ಈಗ ಇಷ್ಟು ಹಾಕಿನಿ. ಈಗ ಗರ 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 ತಿರ್ಗಸಾಮ್ರಿ ಇವಕ್ಕೀಗ ಎಷ್ಟು ಚಂದ ಕಾಣಿಸ್ಲಕತ್ತದ ನೋಡ್ರಿ. ಇದೊಂದು ಜರಾನೇ ತಿರ್ಗಿಸಿ ಇದ್ರಾಗ ಈಗ ಅಳ್ಳು ಹಾಕೊಂಬ. ಈಗ ನೋಡ್ರಿ ನಾ ಇಷ್ಟು ಅಳ್ಳು ಹಾಕೊಂಡಿನಿ. ಇದಕ್ಕೆ ಈಗ ಏನು ಮಾಡ್ತೀನಿ ಅಂದ್ರೆ ಈಗ ಚಂದನತ್ತ ಇದ್ರಾಗ ಈಗ ಮಿಕ್ಸ್ ಮಾಡ್ಕೊಂಬ್ರಿ. ಇಷ್ಟು ಇದು ಮಸಾಲೆ ಅದು ಎಲ್ಲ ಈಗ ಇದಕ್ಕೆ ಕಲಸ್ಕೊಂಬಿಡಾಮ್ರಿ. ಈಗ ನೋಡ್ರಿ ಈಗ ಫೈನಲಿ ಮಸ್ತನತ್ ಈಗ ಚುರ್ಮರಿ ರೆಡಿ ಆಗ್ಯದ ನೋಡ್ರಿ. ನಾವು ಚುಡುವ ಅಂತೀವ್ರಿ ನಮ್ಮ ಕಡೆಗಂತೂ, ಚುಡುವಾನೆ ಅಂತೀವಿ ಕಲಬುರ್ಗಿ ಕಡೆಗೆ. ಸೊ ಈಗ ನೋಡಕ್ನು ಇಷ್ಟು ಚಂದ ಕಾಣಿಸ್ಲಕತ್ತದ, ತಿಲ್ಲಕ್ನು ಅಷ್ಟೇ ಟೇಸ್ಟ್ ಆಗ್ಯದ ಅಂತ ನಂಗೆ ಅನ್ಸ್ಲತ್ತದ. ಸೊ ಸಂತೋಷಗ ಚಿಕ್ಕ ಮಿಕ್ಕೂನ ಹೇಳಿ ಈ ಕಡೆ ಕಿಚನ್ನಾಗೆ ಇದ್ದೀನಿ, ಅವ್ರ ಕಡೆ ರೂಮ್ನಾಗೆಲ್ಲ ರೂಮ್ ಕ್ಲೀನ್ ಮಾಡತ್ತಾರ. ಬರ್ರಿ ಅವ್ರಿಗೆ ತಿನ್ಸಕ್ಕೆ ಕೊಡಮ್ಮ ಅಂತಂದ್ರೆ ಅವ್ರಿಗೆ ತಿಂದು ನೋಡಿದ್ರೆ ಟೇಸ್ಟ್ ಹೆಂಗಾಗ್ಯದ ನೋಡಮ್ಮ ಅಂತ ಬರ್ರಿ ಅವ್ರಿಗೆ ಒಯ್ದು ಕೊಡ್ತೀನಿ. ಅವ್ರು ಏನಂತಾರೆ ನೋಡಮ್ಮ, ಅವ್ರ ರಿಯಾಕ್ಷನ್ ಹೆಂಗದ ನೋಡಮ್ಮ. ನಾ ಪ್ಲೇಟ್ನಾಗ ಹಾಕೊಂಡಿನಿ ವಿತ್ ಇಲ್ಲಿ ಕಡೆದಾಗೂ ಇಷ್ಟದ. ಬರ್ರಿ ಎಲ್ಲರದ್ದು ರಿಯಾಕ್ಷನ್ ಹೆಂಗದ ನೋಡಮ್ಮ. ಚುಡುವಾರೆ ನೋಡಕ್ರೆ ಮಸ್ತ್ ಕಾಣಿಸ್ಲತ್ತದ ನೋಡ್ರಿ. ಈಗ ಭಾರಿ ಚಂದ ಕಾಣಿಸ್ಲತ್ತದ. ನಡ್ರಿ ಹೋಗು ನೋಡಮ್ರಿ, ಇವ್ರು ಏನು ಮಾಡತ್ತಾರ ನೋಡಮ್ಮ ಬರ್ರಿ. ಕೇಳಿ ನೋಡ್ರಿ ಇವ್ರು ಏನು ನಡ್ದದ ಈಗ. ಇಷ್ಟು ಚಂದ ಸಾಫ್ ಮಾಡ್ಲತ್ತಾರ, ಎಲ್ಲ ಬುಕ್ಸ್ ಎಲ್ಲ ತೆಗಿಲಿತ್ತಾರ.
मम्मा ये वो शेफ पहनते हैं ना।
Cameraman hand over. First ಚಿಕ್ಕಣಾಗ ತಿನ್ಸಿನಿ, ಟೇಸ್ಟ್ ಹೆಂಗದ ಹೇಳು. ಆ ಮಾಡು ಉಳ್ಳಾಗಡ್ಡಿ ಆ ಮಾಡೀಗ ಆಯ್ತು ತಿನ್ನುವ. ಹೆಂಗಾಗ್ಯ ಟೇಸ್ಟ್? ಹ್ಮ್ ಸೂಪರ್. ಈಗ ಪಪ್ಪ ಅವನಿಗೆ ಕೊಟ್ಬಿಡು. ಈಗ ನಮ್ಮ ಸಾಬರಿಗೆ ತಿನ್ಸಮ್ರಿ ಹೆಂಗಾಗ್ಯದ ಅಂತ ಕೇಸಿ ನೋಡಮ್. ಇದ್ರಾಗ ಬೆಳ್ಳುಳ್ಳಿ ಇದು ಎಲ್ಲ ಹಾಕಿ ನೋಡು, ಟೇಸ್ಟ್ ನೋಡಿ ಹೆಂಗಾಗ್ಯದ.
ಮಸ್ತ್ ಚಟ್ಪಟ.
ಸಚಿನ್ ಅವ್ರ ಮಮ್ಮಿ ಮಾಡ್ತಾರ್ರಿ, ಸ್ವಲ್ಪ ಸಕ್ರಿ ಹಾಕಿ ಮಾಡ್ತಾರ, ಏನ್ ಟೇಸ್ಟಿ ಮಾಡ್ತಾರ. ನಮ್ಮ ಅತ್ತಿ ಮಾಡ್ತಾರ್ರಿ ಚೋಡಾಪುರದಾಗ, ನೀಲಮತ್ತಿ ಹರಲ್ರಿ ಸಚಿನ್ ಅವ್ರ ಮಮ್ಮಿ ಸೂಪರ್ ಮಾಡ್ತಾರ ನೋಡಿ ಚುಡುವ. ಅವ್ರ ಕೈದ್ ನನಗಂದ್ರೆ ಭಾಳ ಇಷ್ಟ ನೋಡಿ. ನಮ್ಮ ಅತ್ತಿ ಮಾಡೋ ಹೋಳ್ಗಿ, ಶೇಂಗಾದ ಹೋಳ್ಗಿ, ನೀಲಮತ್ತಿ ಮಾಡೋದು ಚುಡುವ ಎ ಒನ್ ಎ ಒನ್ ಅದ ನೋಡಿ, ಬರ್ರಿ ಎಲ್ಲರೂ ತಿನ್ನ. ನಾನು ನೋಡ್ರಿ ಈಗ ಬೆಂಡೆಕಾಯಿ ಪಲ್ಯ ಮಾಡ್ಕೊಲತ್ತೀನಿ. ಚುಡುವ ಮಾಡಿ ಕೆಸಿಂದ ಈ ಬೋಗನ್ಯಾಗ ತೆಗೆದಿಟ್ಟು ಬಿಟ್ಟಿನಿ. ಇದ್ರಾಗ ಈಗ ವಾಪಸ್ ಇದು ಯಾಕೆ ಸುಮ್ಮನೆ ಕಡೆ ವೇಸ್ಟ್ ಮಾಡಬೇಕು. ಇದ್ರಾಗ ಈಗ ಬೆಂಡೆಕಾಯಿ ಪಲ್ಯನೂ ನಾ ಮಾಡ್ಕೊಲಕತ್ತೀನಿ ನೋಡ್ರಿ. ಇದಿಷ್ಟು ಚಂದ ಈಗ ಫ್ರೈ ಆಗಲಿ. ಇದು ಜರ ಫ್ರೈ ಆಗೋಣ ಇದ್ರಾಗೆ ಹಾಗೆ ಫ್ರೈ ಮಾಡ್ಕೊತ ಇದ್ರಾಗ ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಹಾಕಿ ಫ್ರೈ ಮಾಡ್ಕೊಂಡು ಆಮ್ಯಾಗ ಇದ್ರಾಗ ಉಪ್ಪು, ಅರಿಶಿಣ, ಖಾರದ ಪುಡಿ, ಟಮಾಟ ಎಲ್ಲ ಹಾಕಿ ಆಮ್ಯಾಗ ಮತ್ತೆ ಇನ್ನೂ ಫ್ರೈ ಮಾಡ್ಕೊತೀನಿ. ಇದಕ್ಕೆ ನೀರೇ ಹಾಕಪ್ಲಿಲ್ಲ, ಹಾಗೆ ಫ್ರೈನೇ ಮಾಡ್ಬೇಕು ಇದಕ್ಕೆ ಚಂದನತ್ತ. ವಿಡಿಯೋ ಮಾಡ್ಬೇಕಂದ್ರೆ ನೆನಪೇ ನೋಡಿ. ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಎರಡು ಹಾಕಿ ನೋಡಿ ಅವ್ರಿಗೆ ನೋಡಕ್ಕೆ ಹೋಗಿದ ನೆನಪೇ ಹಾರ್ದ ಹಾಗೆ ಹಾಕ್ಲತ್ತಿದ. ಇದು ಎಷ್ಟು ಚಂದ ಈಗ ನಾನು ಇದಕ್ಕೆ ಫ್ರೈ ಮಾಡ್ಕೊತೀನಿ. ನಾನು ನೋಡ್ರಿ ಈಗ ಅಡುಗೆ ಮಾಡಕತ್ತೀನಿ. ಫುಲ್ ಹಾಲತ್ ನೋಡ್ರಿ, ಫುಲ್ ಖರಾಬ್ ಆಗ್ಯದ. ಗರ್ಮಿ ಅಂದ್ರೆ ಗರ್ಮಿ ಆಗ್ಯದ. ದಿಲ್ಲಿದಾಗ ಏನು ಮಳಿ ಬಂದ್ರೆ ಏನಿದ್ರೆ ಏನಿಲ್ಲ, ಬೇಸಿಗೆ ನೋಡ್ರಿ. ಅದೆಲ್ಲ ಖಾಲಿ ಮಾಡ್ಕೊಂಡ್ಬಿಟ್ಟನ್ ಸಂತೋಷ. ಎಲ್ಲ ಚಂದ ಕಸನು ಗುಡ್ಸನ್. ಅಲ್ಲಿ ಡೈಲಿ ವೇರ್ ಬಟ್ಟೆ ಇಡ್ಬೇಕಂತಲತ್ತೀನಿ. ಈ ಕಡೆನೂ ಎಲ್ಲ ತೆಗೆದು ಎಲ್ಲ ಚಂದ ಜಾಡ್ಸ್ಕೋಬೇಕಲ್ಲತ್ತೀನಿ. ನಾಳೆ ನಾಡ್ದು ಎಲ್ಲ ಕೌದಿ ಒಗದ್ ಶ್ರಾವಣ ಸ್ಟಾರ್ಟ್ ಆಗ್ತದ್ರಿ, ಎಲ್ಲ ಕೌದಿನೂ ಒಗದ್ ಬಿಡಮಂತಲತ್ತೀವಿ. ಈ ಕಡೆ ಎಲ್ಲ ಕಸ ತೆಗೆದು ಇಡ್ಲತ್ತನ. ಮತ್ತಂದ್ರೆ ಈ ಕಡೆ ಎಲ್ಲ ಬ್ಯಾಗ್ಗಳು ತೆಗೆದು ಇಟ್ಬಿಟ್ಟ ನೋಡ್ರಿ. ಯಾಕಂದ್ರೆ ಅವೆಲ್ಲ ವೇಸ್ಟ್ ಒಕ್ಕಟಮಲತನ ಅಂತೀವಿ. ಸುಮ್ಮನೆ ಬ್ಯಾಡ, ಊರಿಗೆ ಬಂದಾಗ ಹೋಗಾಗ ಬೇಕಾಗ್ತದಲ್ರಿ ಬಟ್ಟೆದು ಇಟ್ಕೋಕ ಮಾಡಕ್ಕೆ, ಅದಕ್ಕೆ ಒಗೆದು ಇಡ್ತೀನಿ ಅಂತ ಅಲ್ಲಕತ್ತೀನಿ. ಅದ್ರಾಗೇನು ವೇಸ್ಟ್ ಬುಕ್ಕುಗಳು ಅವಲ್ರಿ, ಅವೆಲ್ಲ ರದ್ದಿ ದೋಣಿ ಕೊಡಾಮಿ ಅಂತ ಅಲ್ಲಕತ್ತೀನಿ. ಹಿಂಗದ ನೋಡ್ರಿ ಈಗ ಬಡ ಬಡ ಇವ್ರು ಎಲ್ಲ ಇಷ್ಟು ಕೆಲಸ ಮಾಡೋದ್ರ ನಾನು ಪಲ್ಯ ಮಾಡ್ಕೊಂಡು, ನಾನು ಚಪಾತಿ ಮಾಡಿ, ನಾನು ಸ್ನಾನ ಮಾಡ್ಕೊಂಡು ಊಟ ಮಾಡಿ ಕುಂತು ಬಿಡ್ತೀನಿ ನೋಡ್ರಿ. ಮಧ್ಯಾಹ್ನ ಅಲ್ಲಕತ್ತದ. ಈಗ ಟೈಮ್ ಎಷ್ಟಾಗ್ಯದ ಗೊತ್ತದ ರೀ? ಏ ಅಪ್ಪೋ, ದೀಡ ಅಲ್ಲಕತ್ತದ ನೋಡ್ರಿ ಟೈಮ್. ಬಡ ಬಡ ಇಷ್ಟು ಎಲ್ಲ ಮಾಡ್ಕೊಂಡ್ ಈಗ ಈ ಫ್ರಿಜ್ ಮ್ಯಾಗಿಂದ ಎಲ್ಲ ಫ್ರಿಜ್ ಮ್ಯಾಗ ಏನಿಲ್ಲ ಬಿಡು, ಇಲ್ಲ ಈ ಕಡೆ ತೆಳಗಿಂದ ಮಾಡ್ತಾರೆ. ಪಪ್ಪ ಹೆಲ್ಪ್ ಮಾಡಿ. ಇವ್ರಿಬ್ಬರದು ಬರೇ ಜಗಳ ನೋಡ್ರಿ ಈಗ. ಹಾ ಹೌದು ನೋಡ್ರಿ, ಇದು ಚಂದನತ್ತ ಈಗ ಫ್ರೈ ಆಗ್ಯದ.
अरे पेन रख रहा हूँ मेरे।
ಇದ್ರಾಗ ಈಗ ಏನು ಮಾಡ್ತೀನಿ ಅಂದ್ರೆ ಉಪ್ಪು, ಅರಿಶಿಣ, ಖಾರದ ಪುಡಿ ಮತ್ತು ಟಮಾಟೆ ಹಾಕಿ ಚಂದನತ್ತ ಈಗ ಪಲ್ಯ ಮಾಡ್ಕೋತೇನೆ. ನಿಮ್ಗೊಂದು ಮ್ಯಾಜಿಕ್ ತೋರಿಸಿಲ್ರಿ ಈಗ ರೀ. ಮತ್ತೆ ಬಿಸಿಲು ಬಂತ್ರಿ ಈಗ ವಾಪಸ್ಸೇ, ಮತ್ತೆ ಬಿಸಿಲು ಬಂತು. ಇನ್ನ ಈಗ ಮಾಡ ಮಾಡಾಗಿತ್ತು, ಮತ್ತೆ ಬಿಸಿಲು ಬಂತು ನೋಡ್ರಿ ಈಗ. ಏನು ಹೇಳಪ್ಲೇನೆ ಇಲ್ರಿ ಬಿಸಿಲಿಂದು ಮಳಿದು. ನಮ್ಮದು ನಾವು ಗಪ್ಪಾಗಿ ಕೆಲಸ ಮಾಡಮ್, ಹೌದಿಲ್ರಿ? ಈಗ ನೋಡ್ರಿ ನಾ ನಾ ಏನು ಹಾಕ್ಲತ್ತೀನಿ ಅಂದ್ರೆ ಸ್ವಲ್ಪ ಖಾರದ ಪುಡಿ ಹಾಕ್ಲತ್ತೀನಿ. ಖಾರನೂ ಖಲಾಸಾಗೆ ತೆಗಿಬೇಕೀಗ. ಇದಿಷ್ಟೀಗ ಖಾರ ಹಾಕೊಲತ್ತೀನಿ. ಮತ್ತಂದ್ರೆ ಇದ್ರಾಗ ನಿಮಗೆ ಎಷ್ಟು ಬೇಕು ಅಷ್ಟು ನೀವು ಅರ್ಶಿಣ ಹಾಕ್ಕೋಬೋದು ನೋಡ್ರಿ. ನಾವು ಒಂದು ಸ್ವಲ್ಪ ಹಾಕೊಲತ್ತೀನಿ ಅರ್ಶಿಣ. ಮತ್ತಂದ್ರೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತು ನೀವು ಬೇಕಾದ್ರೆ ನಾ ಮ್ಯಾಗಿ ನಿಂತು ಉದುರ್ಸ್ಕೋಬೋದು. ಮತ್ತಂದ್ರೆ ಟಮಾಟೊ ಚಂದ ಮಿಕ್ಸ್ ಮಾಡಮ್ರಿ ಇದಕ್ಕೆ. ಈಗ ನೋಡ್ರಿ ಎಲ್ಲ ಹಾಕಿ ಚಂದ ಮಿಕ್ಸ್ ಮಾಡ್ಕೊಂಡಿನಿ. ಒಂದು ಐದು ನಿಮಿಷ ಈಗ ಸ್ಲೋ ಗ್ಯಾಸ್ ಮೇಲೆ ಫ್ರೈ ಮಾಡ್ಕೊಂಡಿದ್ದಕ್ಕೆ ಆಫ್ ಮಾಡಿಬಿಡ್ತೀನಿ. ಪಲ್ಯ ರೆಡಿ ಆಗ್ಬಿಡುತ್ತೆ ನೋಡಿ. ಇಲ್ಲಿ ಬೆಂಡೆಕಾಯಿ ಪಲ್ಯ ರೆಡಿ ಆಗ್ಬಿಟ್ಟದ. ಮತ್ತಂದ್ರೆ ಇಲ್ಲಿ ಪೇಡ ಮಾಡ್ಕೊಂಡ್ಬಿಟ್ಟಿನಿ ಚಪಾತಿ ಮಾಡೋ ಸಲುವಾಗ. ಚಿಕ್ಕು ಮಿಕ್ಕು ಇಬ್ರಿಗೆ ಸ್ನಾನ ಮಾಡ್ಲತ್ತಾರ ನೋಡ್ರಿ. ಅವರಿಗೆಲ್ಲ ಇಲ್ಲಿ ಬಟ್ಟೆನೂ ತೆಗೆದಿಟ್ಟಿನಿ. ಇವೆಲ್ಲ ಬಟ್ಟೆ ಆಮ್ಯಾಗ ಮಡಿಸ್ತೀನಿ. ರೂಮ್ನು ಎಲ್ಲ ಕ್ಲೀನ್ ಆಗ್ಯದ. ಸಂತೋಷ ಎಲ್ಲ ಕಸದ ಗುಡಿಸ್ಬಿಟ್ಟಾನ. ಚಿಕ್ಕು ಮಿಕ್ಕು ಇವೆಲ್ಲ ಎತ್ತಿಟ್ಟಾರ. ಈಗ ನಾ ಏನು ಮಾಡ್ತೀನಿ, ಚಪಾತಿ ಮಾಡಿ ಇದಿಷ್ಟು ಮನೆ ಒರೆಸಿ ಸ್ನಾನ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ಎಲ್ಲ ಕೆಲಸ ಮುಗಿದು ಬಿಡುತ್ತದ.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಫುಲ್ಕೆ ಮಾಡ್ಲತ್ತ ನೋಡ್ರಿ.
ಹ್ಞೂ ಈಗ ಅಣ್ಣವ್ರ ಮೈ ತಕೊಂಬಂದಾರ. ಈಗ ಈಗ ಐತಿ ಬಡ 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 ಇಷ್ಟು ಚಪಾತಿ ಲಟ್ಟಸ್ಕೊಂಡಲ್ಲ. ಚಪಾತಿ ಅಂದ್ರೆ ನಾ ಈಗ ಫುಲ್ಕೆ ಮಾಡ್ಲಕತ್ತೀನಿ ನೋಡ್ರಿ. ಈಗ ಬಿಸಿ ಬಿಸಿ ಫುಲ್ಕೆ ರೆಡಿ ಆಗ್ಲಕತ್ತದ. ಹೊರಗ ಭಯಂಕರ ಬಿಸಿಲದ ನೋಡ್ರಿ.
ಮಮ್ಮ, ಪಲ್ಯ ಏನದ?
ಬೆಂಡೆಕಾಯಿ.
ತೋ ಮಮ್ಮಿ, ಅದ್ರ ಜೊತೆ ಅದು ಮಾಡ್ಲಾ, ಅದು ಚಪಾತಿ.
ಚಪಾತಿ.
ಹ್ಮ್.
ಚಲೋ, ಓಕೆ.
ಒಂದ್ ನನ್ ನನ್ ಸಲುವಾಗಿ ಮಾಡ್.
ನಿನ್ಗೆ ಒಬ್ಬರಿಗೆ ಎಲ್ಲರಿಗೆ ಮಾಡ್ತೀನಿ. ನನ್ಗೆ ಒಬ್ಬಕ್ಕೆ ಬಿಟ್ಟು ನಿನಗ, ಪಪ್ಪಾಗ, ಮತ್ತಂದ್ರೆ ಮಿಕ್ಕಣ.
ಮಿಕ್ಕಿ.
ಅಡ್ಗೆ ಎಲ್ಲ ರೆಡಿ ಆಗ್ಯದ. ಮಸ್ತನತ್ತ ಬೆಂಡಿಕಾಯಿ ಫ್ರೈ ಮಾಡ್ಕೊಂಡಿನಿ, ಮತ್ತಂದ್ರೆ ಬಿಸಿ ಚಪಾತಿ, ನಿನ್ ರಾತ್ರಿ ಸ್ವಲ್ಪ ಬ್ಯಾಳಿ ಉಳ್ದದ, ಮತ್ತಂದ್ರ ರೈಸ್. ನಮ್ಮ ಇಕ್ಕಣಂದ್ ಆಲ್ರೆಡಿ ಒಂದ್ ಟ್ರಿಪ್ ಊಟ ಐತ್ರಿ. ಅಡ್ಗಂಗ ಅಣ್ಣ ಜಡ್ದನ್ರಿ ಈಗ ಆಲ್ರೆಡಿ ಅವ ಅಲ್ಲಿ ಮ್ಯಾಕ್ ಕೂತಾನ ನೋಡ್ರಿ ಈಗ. ಏನು ನೀನು ಕಂಟಿನ್ಯೂ ಮಾಡೋದಿಲ್ಲ, ಗಪ್ಪ ಊಟ ಮಾಡ್ಬಾರ ಎಲ್ಲರು.
Yes, yes.
ಏನ್ ಎಸ್ ಇಲ್ಲ ಏನಿಲ್ಲ, ಎಸ್ ಎಲ್ಲ ನೋಡ್ತೀರಿ ಈಗ ಸಾಕಿನ. ಬರ್ರಿ ಊಟ ಮಾಡಮ್.
ಊಟ ಮಾಡಮು. ಬೆಂಡೆಕಾಯಿ ಪಲ್ಯ ಮಸ್ತದ.
ಹ್ಮ್ ಮಸ್ತನತ್ತ ಬಿಸಿ ಬಿಸಿ ಬೆಂಡಿಕಾಯಿ ಪಲ್ಯ ಮತ್ತಂದ್ರೆ ಚಪಾತಿ. ಬರ್ರಿ ಎಲ್ಲರೂ ಊಟಕ್ಕೆ. ನಮ್ಮ ಇಕ್ಕೂರೇ ಕಾಣಿಸಲ್ಲ ನಿಕಾಡ್ ತಗೋರು. ಹ್ಮ್ ಬರ್ರಿ ಎಲ್ಲರೂ ಊಟ ಮಾಡಮ್.
ಬಾಯ್.
ಟೈಮ್ ಎಷ್ಟಾಗ್ಯದ ಗೊತ್ತದ್ರಿ ಈಗ? ಚಲೋ ಎರಡು ನಲ್ವತ್ತೇನು ಎರಡೂವರೆ ಆಗ್ಯದ. ಹ್ಮ್ ಟೈಮ್ ಮೂರು ಅಂತ. ಬರ್ರಿ ಊಟ ಮಾಡಮ್ ಎಲ್ಲರೂ.
ನೋಡಿ, ಇಬ್ರು ಓದ್ಕೊ ಕೂತಾರೆ ಇಲ್ಲಿಬ್ರು. ಶಿಸ್ತತೆ ಇಬ್ಬರದು. ಇಲ್ಲಿಕ್ಕೆ ಮುಕ್ಕೊಂದಳ ಆರಾಮಿಲ್ಲ ಅಂತ ಹೇಳಿ ನಮ್ಮ ಕೆಲಸ ಆಚಾರ ಊರ್ದೆ.
ಮಾಡಲ್ಲ.
ಈಗ ನಾವು ಇಲ್ಲಿ ಹೋಗಿ ಅಡುಗೆ ಮಾಡ್ಬೇಕಾಗ್ಯದ. ಅಯ್ಯೋ, ಅನ್ನ ಕುದ್ದವು. ಅನ್ನ ಕರಿ ಮಾಡ್ತೀನಿ, ಅನ್ನ ಇಟ್ಟಿನಿ, ರೆಡಿ ಮಾಡಿ ನಿಮ್ಮ ಅಮ್ಮ ಹೇಳ್ತೀನಿ.
ನಾನು ನೋಡ್ರಿ ಸುಮ್ಮ ಮಕ್ಕೊಂಡಿನಿ. ಬರೀ ಸಂಜೆ ಐತಂದ್ರೆ ಬರೀ ನನ್ನ ಕೈಕಾಲು ಹೆಂಗತ್ತದಂದ್ರೆ ಹಿಂಗೆ ಕೈಕಾಲು ಬಿದ್ದಂಗೆ ಆಗ್ಬಿಡ್ಲಕತ್ತದ ನೋಡಿ. ಕೈಕಾಲ್ದಾಗ ಉಸಿರು ಇರ್ಲಾರ್ದಂಗೆ ಆಗ್ತದೆ. ಮತ್ತು ಜಬರ್ದಸ್ತಿ ಹೇಳ್ತೀನಿ, ತಂತಾನೆ ತಂತಾನೆ ಬಾಡಿ ಏಳ ಎದ್ದತ್ತಲ್ಲ ಎದ್ದತ್ತ. ಇಲ್ಲ ಅಂತಂದ್ರೆ ಫುಲ್ ಹಿಂಗೆ ಸುಸ್ತ ಆಲಸ, ಮತ್ತಂದ್ರೆ ಹಿಂಗೆ ಏನೋ ನೋಡ್ರಿ ಹಿಂಗೆ ಕೈಕಾಲೇ ಬೀಳ್ಲಕತ್ತಾವ ನೋಡ್ರಿ. ನಾನು ಬಾಜುದ್ದು ಹಿಂಗೆ ಫೋನ್ ಎತ್ತಿ ಮಾತಾಡೋಷ್ಟು ನನ್ನ ಬಳಿ ಪೇಷನ್ಸ್ ಇಲ್ಲ ನೋಡ್ರಿ. ಅಷ್ಟು ತ್ರಾಸ ಆಗ್ಲಕತ್ತದ ನೋಡ್ರಿ ನಂಗೆ. ಏನು ಆಗ್ಲತ್ತದೋ ಗೊತ್ತಾಗಲ್ಲ. ಬರೀ ಒಂದು ಮೂರು ನಾಲ್ಕು ಗಂಟೆ ಅಷ್ಟೇ ಆತ. ಸಂಜೆ ಹಿಡಿದು ಒಂದು ಐದು ಆರು ಹಿಡಿದು ನೋಡ್ರಿ ಎಂಟು ಒಂಬತ್ತರ ತನಕ ಆಗ್ತದೆ ನೋಡ್ರಿ ಇದು ನನಗೆ ಇಷ್ಟೇ. ಏನಾಗ್ಲತ್ತದೋ ಏನು ಬಿಡ್ಲತ್ತದೋ ಗೊತ್ತಾಗಲ್ಲಾಗ್ಯದ. ಈಗ ದವಾಖಾನೆ ತೋರ್ಸೋದ್ರಲಿಂತ ಏನು ತೋರಿಸಿದ್ರು ಏನೂ ಫಾಯ್ದಾ ಆಗಲ್ಲಾಗ್ಯದ ಅದು. ನೋಡ್ಬೇಕು ಏನೇನು ಆಗ್ತದೋ ಏನಾಗಲ್ಲ ಒಂದು ಕೇಸಿನ. ಚಿಕ್ಕು ಮಿಕ್ಕು ಈಗ ಇಬ್ಬರು ಓದಕತ್ತಾರ. ಅವ್ರ ಪಪ್ಪ ಅಂದು ತತ್ತಿ ಪಲ್ಯ ಮತ್ತಂದ್ರೆ ಅನ್ನ ಮಾಡಕತ್ತಾರ ಸಂತೋಷ್ ಅವ್ರು ಭೀ. ನೋಡಮ್ ಏನೇನು ಆಗ್ತದೆ ಏನೇನು ಲೈಫ್ನಾಗ ಅಂತ ಕೇಸಿನ. ನನಗಂತೂ ಭಾಳ ತಲೆ ಖರಾಬ್ ಆಗ್ಲತ್ತದ. ನನಗೆ ಇದು ಏನಾಗ್ಲತ್ತದ ನನಗಂತೂ ಒಟ್ಟು ಗೊತ್ತೇ ಆಗಲ್ಲಾಗ್ಯದ ನೋಡ್ರಿ.
ಸಂತೋಷ್ ತತ್ತಿ ಪಲ್ಯ ಮಾಡತ್ತಾನ. ಅದ್ರಾಗಿಲ್ಲ, ಅದು ಬ್ಲೂ ಕಲರ್ದಾಗ ಅದ ನೋಡಿ. ಅದು ಬ್ಲೂ ಕಲರ್ದ ದೊಡ್ಡದು, ಹಾಂ ಅದ್ರಾಗದ ನೋಡಿ. ಇಬ್ರು ಸಾಬರು ಓದಕತ್ತಾರ. ಚಂತನ ಆಟ ಆಡ್ಯಾರ. ಮಧ್ಯಾಹ್ನ ಒಂದು ಸ್ವಲ್ಪ ಓದಾರ, ಮತ್ತು ಊಟ ಮಾಡಿ ಮನ್ಕೊಂಡ್ಬಿಟ್ಟಿದ್ವಿ ಎಲ್ಲರೂ. ಮತ್ತೆ ಅದಕ್ಕೆ ಸೇನ ಮತ್ತೆ ಆಟ ಆಡ್ಕೋತ ಪಪ್ಪನ ಜೊತೆ ಕುಂತಿದ್ರು. ಮತ್ತೆ ಈಗ ಕೆಲಸ ಮಾಡ್ಕೋತ ಕುಂತ. ಚಿಕನ್ ಏನು ಮಾಡತ್ತಿದ್ ಮಮ್ಮ?
ನಾ ಸಂಧ್ಯಾ ಮಾಡ್ಲತ್ತೀನಿ.
ಹಾಂ,
ಸಂಧ್ಯಾ ಸಂಧ್ಯಾ
ಸಂಧ್ಯಾ
संज्ञा संध्या भी आता, संज्ञा भी आता।
ಸಂಧ್ಯಾ ಅಚ್ಚಾ, ಹಂಗಂದ್ರೆ ಏನು?
ಎರಡೆರಡು ಪಾರ್ಟ್. अरे संज्ञा मतलब
संज्ञा के तीन भेद होते हैं।
ಅಚ್ಚಾ,
और जो पता नहीं जरा।
नहीं, संज्ञा का मतलब होता है किसी कोई स्थान, प्राणी या फिर वस्तु।
ಬೀರಾ ಜಗಳ ಆಡಬಾರ್ದು.
हाँ
स्थान, भाव, व्यक्ति, वस्तु, स्थान।
हाँ।
Very good, very good. ಮಿಕು ನೀ ಏನು ಮಾಡತ್ತಿದಿ?
वो दो बार बोल दिया मैंने।
English writing,
ಹ್ಞೂ ಸರಿ, ಮಾಡಿ ಮಾಡಿ.
the spelling bee.
ಹ್ಞೂ
और एक्सेट्रा एक्सेट्रा बहुत कुछ हो सकता
क्या संज्ञा के भेद बहुत होते हैं, पर मैम हम तीन लिखवाती हैं।
ಅಯ್ಯ, ಈ ಗಪ್ಪ ಹಿಂಗೆ ಜಗಳ ಮಾಡಬೇಡ ಮಿಕ್ಕು. ಏ ಗಪ್ಪ ಕೆಲಸ ಮಾಡಿ.
भाई बहुत होते हैं।
तीन होता है जातिवाचक।
ಇಲ್ಲಿ ನೋಡ್ರಿ ಗಾಯ್ಸ್, ಇಲ್ಲಿ ಪಪ್ಪ ತತ್ತಿ ಪಲ್ಯ ಮಾಡ್ಲತ್ತಾರ. ಏ ಪಾಪ, ತತ್ತಿ ಪಲ್ಯ ಮಾಡ್ಲತ್ತಿದಿ?
ಹ್ಞೂ
ಸರಿ. ಹ್ಮ್ ಈಗ ಇದು ಆಯ್ತು. ಅಭಿ ಆಮೇಲೆ ನೀ ತತ್ತಿ ಹಾಕ್ತೇನ?
ಹ್ಞೂ
ತತ್ತಿ.
ಹ್ಞೂ ಹಾಕ್ತೀನಿ ನೋಡಿ.
ಹ್ಮ್.
ನಾನು ಎದ್ದು ಒಂದು ಸ್ವಲ್ಪ ಮುಖದು ತಕ್ಕೊಂಡು ತೆಲಿದು ಹಿಕ್ಕೊಂಡೆ ನೋಡ್ರಿ. ಸಂತೋಷ್ ಅವ್ರೀಗ ತತ್ತಿ ಪಲ್ಯ ರೆಡಿ ಮಾಡ್ಯಾರ, ಮತ್ತು ರೈಸ್ ಮಾಡ್ಯಾರ ಅವರು. ಆಯ್ತು ರೆಡಿ?
ಹ್ಞೂ
ಹ್ಞೂ
ರೆಡಿ.
ಹ್ಞೂ ಮಸ್ತ್ ಆಯ್ತು. ಹಿಂಗದ ನೋಡ್ರಿ ಪ್ರೆಸೆಂಟ್ ಪೊಸಿಷನ್. ಮಾರಿನೂ ಯಾಕೋ ಫುಲ್ ಬಾತ್ಲಕತ್ತದ ನಂದು. ಅಣ್ದವ್ರೇನ ಇಲ್ಲಿ ಓದ್ಕೋತೆ ಕುಂತಾರ. ಅವ್ರ ಪಪ್ಪ ಅಡುಗೆ ಆಗತ್ತ.
मम्मी आपने ये गीली कर दी।
ಹಾಂ, ಮೇನೆ ಕರ್ ದಿಯಾ, ಮೇನೆ ಕಿಯಾ. ಇಲ್ಲಿ ನೋಡ್ರಿ, ಒಂದು ಪಿಂಪಲ್ ಆಗ್ಯದೋ ಏನು ಮಚ್ಚರ್ ಕಚ್ಚೋದು ನಾ ಮಕ್ಕೊಂಡಾಗ ಅದು ನನಗೆ ಗೊತ್ತಿಲ್ಲ, ಬಟ್ ಏನೋ ಒಂದು ಆಗ್ಯದ ನೋಡ್ರಿ. ಏನಾಗ್ಯದೋ ಗೊತ್ತಿಲ್ಲ. ಮುಖ ಮಾತ್ರ ಫುಲ್ ಭಯಂಕರ ಕಾಣಿಸ್ಲತ್ತದ.
पीछे
ಇನ್ನು ಒಂದು ಎರಡು ಮೂರು ದಿನದಾಗ ಆರಾಮಾಗಲಿಲ್ಲ ಅಂದ್ರೆ ಏನೋ ಒಂದು ಡಿಸಿಷನ್ ಮಾಡ್ಬೇಕಲ್ಲಗತ್ತೀವಿ. ಒಂದು ಹೋಗಿ ಎಲ್ಲ ಫುಲ್ ಬ್ಲಡ್ ಟೆಸ್ಟ್ ಮಾಡಿಸ್ಬೇಕು ಒಂದು, ಇಲ್ಲಾಂದ್ರೆ ಸೀದಾ ಡೈರೆಕ್ಟ್ ಊರಿಗೆ ಹೋಗಿ ಬರ್ಬೇಕಂತದ. ನೋಡಮ್ರಿ ಏನೇನು ಆಗ್ತದೆ ಏನೇನಿಲ್ಲ. ಹಿಂಗೆ ಆದ್ರೆ ಥೋಡಿನ ನಡೀತದ್ರಿ. ದಿನ ದಿನ ಒಂದು ದಿನ ಎರಡು ದಿನ ಚಂದ, ದಿನ ದಿನ ಆದ್ರೆ ಚಂದ ಕಾಣಿಸಲ್ಲ ಹೋದಿಲ್ಲ. ಅವನು ದಿನ ಆಫೀಸ್ಗೆ ಹೋಗಿ ಬರಬೇಕು, ಎಲ್ಲನೂ ಮಾಡ್ಬೇಕಂದ್ರೆ ನಡೆಯಲ್ಲಲ್ರಿ. ಮಾಡಿ ಮಾಡಿ ಜಲ್ದಿ ಮಾಡಿ ಕೆಲಸ ಮಾಡಿರಿ. ಏನು ತಿನ್ನತ್ತೀನಿ? ಚಾಕ್ಲೇಟಾ? ನಾವು ಚಾಕ್ಲೇಟ್ ತಿನ್ಕೋತ ಕೆಲಸ ಮಾಡಕತ್ತಾನ ನೋಡ್ರಿ ಅವ್ನು. ಇವನು ನೋಡಿ ಫೋನ್ ನೋಡಿ ಇವ ಕೆಲಸ ಮಾಡತ್ತಾನ. ನಾ ಲೇಟ್ ವಿಶ್ ಮಾಡತ್ತೀನಿ. ಶ್ರೀನಿವಾಸನೊಂದು ಬರ್ತಡೇ ಅದ, ತೋ ಹುಟ್ಟುಹಬ್ಬದ ಶುಭಾಶಯಗಳು. ನೂರಾರು ಕಾಲ ಸುಖವಾಗಿ ಬಾಳು ಪುಟ್ಟ. ಆ ದೇವರಿನ ಒಳ್ಳೇದು ಮಾಡಿ ಆಯುಷು ಆರೋಗ್ಯ ಸುಖ ಶಾಂತಿ ನೆಮ್ಮದಿ ಕೊಟ್ಟು ಕಾಪಾಡಲಿ. ಮತ್ತು ನಿಮ್ಮ ತಂದೆ ತಾಯಿ ಒಳ್ಳೆ ಮಗ ಆಗು, ದೇಶಕ್ಕೊಂದು ಒಳ್ಳೆ ಪ್ರಜೆ ಆಗು, ಚಲೋ ಓದಿ ಬರ್ದು ವಿದ್ಯಾ ಬುದ್ಧಿ ಕಲ್ತಿ ಚಂದ ಲೈಫ್ನಾಗ ನೀ ಏನು ಮಾಡ್ಬೇಕಲ್ಲಕತ್ತಿದಿ ಎಲ್ಲ ಮಾಡು. ಆ ದೇವರು ನಿನಗೆ ಎಲ್ಲ ಕೊಡಲಿ, ಆ ತಾಯಿ ಎಲ್ಲ ಕೊಡಲಿ ಅನ್ಕೇಸಿಂದ ನಾನು ಬಿಡ್ಕೋತೀನಿ. ನೀವು ಭೀ ಎಲ್ಲರೂ ಬಿಡ್ಕೋರಿ. ಆ್ಯಂಡ್ ಯಾರ್ಯಾರು ಬರ್ತಡೇ ಇತ್ತು ಇವು ನಿನ್ನೆ ಇವತ್ತು ಯಾರ್ಯಾರು ಬರ್ತಾರೆ ಎಲ್ಲರಿಗೂ ಕೂಡ ಹ್ಯಾಪಿ ಬರ್ಡೇ, ಹುಟ್ಟುಹಬ್ಬದ ಶುಭಾಶಯಗಳು. ಎಲ್ಲರೂ ಖುಷಿ ಖುಷಿಯಾಗಿರಿ, ನೂರಾರು ವರ್ಷ ಸುಖವಾಗಿ ಬಾಳ್ರಿ. ನೋಡ್ರಿ ನಮ್ದು ಈಗ ಅಡುಗೆ ರೆಡಿ ಆಗ್ಯದ.
ए बाबा ये ये
Rice with egg curry ready ಆಗ್ಯದ. ನಿಮಗೆ ನೋಡಿ ನೋಡಿ ಸಾಕಾಗ್ಯದ ಎಲ್ಲೋ ಗೊತ್ತಿಲ್ಲ, ನನಗಂತೂ ತಿಂದು ತಿಂದು ಸಾಕಾಗ್ಬಿಟ್ಟದ ನೋಡ್ರಿ.
ನನಗೆ
ನಿಮಗೆ ಛೇ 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 ಇರ್ಲಿ ಬಿಡು, ಸುಮ್ಮನೆ ಜಗಳ ಆಗ್ತದ ಮನ್ಯಾಗ.
ಇಲ್ಲ ತಿನ್ಲಕ್ ಯಾರು ಮಾಡಂದ್ರ
ಯಾರು ಮಾಡಂದರ
ಚಿಕ್ಕಿ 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 ಚಿಕ್ಕಿ.
ಇವನೇ.
ಇನ್ನ ಮಟನ್ ಚಿಕನ್ ಮಾಡೋರು ಇದ್ದಿರೋರು ನಾ ಬಯ್ಯನ ಸುಮ್ ಗಪ್ಪಾಗ್ಯಾರ ಅವ್ರು. ಎಗ್ ಕರಿ ರೆಡಿ ಆಗ್ಯದ, ರೈಸ ವಿತ್ ನಿಂಬಿಕೆ ಉಳ್ಳಾಗಡ್ಡಿ.
ಅಂದ್ರೆ ನಾನೇ ಬ್ಯಾಟಿಗೆ ಬ್ಯಾಟಿಗೆ.
ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ ಊಟ ಮಾಡಮ್ಮಂತ.
ನೋಡ್ರಿ, ಊಟ ಎಲ್ಲ ಆಯಿತು. ಬೇರೆ ಕಾರ್ಯಕ್ರಮದ ಈಗ.
ಇವ್ ಭಾಂಡೆ ತೊಳೆದೇ ಬಿಡ್ತೀನಿ. ಸುಮ್ಮನೆ ತೊಳೆದು ಮಕ್ಕೊಂಡಲ್ಲ, ಸುಮ್ಮ ಮುಂಜಾನೆ ಎದ್ದ ಕೇಸಿಂದ ಪ್ರಾಬ್ಲಮ್ ಆಗಲ್ಲ. ನೀರು ಎಲ್ಲಿ ಚೆಲ್ಲತ್ತೀನಿ ಚಿಕ್ಕಿದು ಅವಾಜ್ ಹೊಂಟದೇನು. ಇವಿಷ್ಟು ತೊಳೆದ ಕೇಸಿಂದ ಮಕ್ಕೊಂಡ್ಬಿಡ್ತೀನಿ ಆರಾಮ್ಸೆ ಗೋಲಿ ನುಂಗ್ ಕೇಸಿನ. ಎಲ್ಲರಿಗೂ ವಿಡಿಯೋ ಇಷ್ಟ ಇರ್ತದೆ, ಎಲ್ಲರೂ ಏನು ಮಾಡ್ಬೇಕು ಸಿರಿ?
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಹ್ಞೂ ಇದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ತೋರಿಸ್ರಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ. ನನ್ನವರು ತನ್ನೋರು ಅನ್ಕೊಂಡು ಬದಕ್ ಬೇಡ. ಯಾಕಂದ್ರೆ ನಾಲ್ಕು ದಿನ ಜೀವನದ ನಾವು ನಿಮ್ಮವ್ರು ನೀವು ನಮ್ಮವ್ರು ಅಂತ ಹೇಳ್ಕೊತಾ ಈ ಬ್ಲಾಗಿಗೆ ಈಗ ಎಂಡ್ ಮಾಡ್ಲತ್ತೀನಿ ನೋಡ್ರಿ.
ನಮ್ಮ
ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.
ಒಳ್ಳೇದು.